ಮನೆಯ ಪೂಜಾ ಕೋಣೆಯಲ್ಲಿ ದೀಪದ ಗಂಟೆಯನ್ನು ಯಾವ ದಿನ ತೊರೆಯಬೇಕು ಎಂಬ ನಿಯಮಗಳ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಮುಖ್ಯವಾಗಿ ದೀಪದ ಗಂಟೆಯನ್ನು ಯಾವ ದಿನ ತೊಳೆಯಬೇಕು ಎಂಬುದು ತಿಳಿದಿಲ್ಲ. ಕಲಿಯುಗದಲ್ಲಿ ಎಲ್ಲರೂ ಈ ವಿಷಯವನ್ನು ತಿಳಿದುಕೊಳ್ಳಬೇಕು. ಇಲ್ಲದಿದ್ದರೆ ಇಡೀ ಮನೆ ಕಷ್ಟಗಳಿಂದ ಮುಳುಗುತ್ತದೆ. ಪೂಜಾ ಮಂದಿರದಲ್ಲಿ ಗಂಟೆ ದೀಪವನ್ನು ಬೆಳಗಿಸುವಾಗ ಕೆಲವು ತಪ್ಪುಗಳು ಸಂಭವಿಸಿದರೆ ಅದು ಇಷ್ಟವೂ ತಲೆ ಕೆಳಗಾಗುತ್ತದೆ. ದುರ್ಬಲವಾದ ದುರದೃಷ್ಟ ಬರುತ್ತದೆ. ಮನೆಯಲ್ಲಿ ಸಂಪತ್ತು ಕರಗಿ ಹೋಗುತ್ತದೆ. ಸಂತೋಷಗಳು ಆವಿಯಾಗಿ ಹೋಗುತ್ತವೆ. ಬಡತನ ಬರುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ದಾರಿದ್ರ್ಯ ನಿಮ್ಮನ್ನು ಬಿಡುವುದಿಲ್ಲ. ನೀವು ಕೂಡ ಅರಿವಿಲ್ಲದೆ ಆ ತಪ್ಪುಗಳನ್ನು ಮಾಡಿರಬಹುದು. ಅದಕ್ಕಾಗಿ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇನೋ ತಿಳಿದುಕೊಳ್ಳಿ. ನಾವು ಮಾಡುವ ಕೆಲವು ತಪ್ಪುಗಳು ಅದೃಷ್ಟದ ಬಾಗಿಲುಗಳನ್ನು ಮುಚ್ಚಿವೆ. ಎಲ್ಲವೂ ಕೈಜಾರಿ ಹೋದ ನಂತರ ಉಳಿದಿರುವುದು ಕೇವಲ ಚಿಂತೆ ಮಾತ್ರ. ಆದರೆ ಭಯ ಪಡಬೇಡಿ. ಇಂದು ಈ ವಿಡಿಯೋದಲ್ಲಿ ಮನೆಯ ಪೂಜಾ ಕೋಣೆಯ ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ಕೇಳಿದರೆ ಖಂಡಿತ ನೀವು ಆಶ್ಚರ್ಯ ಪಡುತ್ತೀರಿ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇದು ಕೇವಲ ಮಾಹಿತಿ ಅಲ್ಲ, ನಿಮ್ಮ ಜೀವನವನ್ನು ಬದಲಾಯಿಸುವ ಚಿನ್ನದ ಕೇಳಿ. ಅನೇಕ ಜನರು ಪವಿತ್ರ ವಸ್ತುಗಳನ್ನು ದೇವರ ಪ್ರತೀಕವಾಗಿ ಪೂಜಾ ಕೋಣೆಯಲ್ಲಿ ಇಡುತ್ತಾರೆ. ಆದರೆ ಅಲ್ಲಿ ದೊಡ್ಡ ತಪ್ಪು ಮಾಡುತ್ತಾರೆ. ಇಂದು ಮನೆಯ ಪೂಜೆಯಲ್ಲಿ ಏನು ಇಡಬೇಕು, ಏನು ಇಡಬಾರದು, ದೀಪವನ್ನು ಯಾವಾಗ ಹಚ್ಚಬೇಕು, ಯಾವ ರೀತಿಯ ಗಂಟೆ ಶುಭಕರ ಅಂದರೆ ಯಾವಾಗ ಮುಗಿಸಬೇಕು, ಬೆಳಿಗ್ಗೆಯೋ ಸಂಜೆಯೋ ಎಷ್ಟು ಬಾರಿ ಮುಗಿಸಬೇಕು, ಶಂಖವನ್ನು ಹೇಗೆ ಮತ್ತು ಯಾವಾಗ ಇಡಬೇಕು, ನದುವಾಗ ಯಾವ ಮಂತ್ರವನ್ನು ಹೇಳಬೇಕು, ದೀಪವನ್ನು ಪ್ರತಿದಿನ ತೊಳೆಯಬೇಕು ಬೇಡವು, ಗುಡಿಯಲ್ಲಿ ಎಷ್ಟು ವಿಗ್ರಹಗಳನ್ನು ಇಡಬೇಕು, ಮಣ್ಣಿನ ದೀಪವನ್ನು ಹಚ್ಚಲು ಸರಿಯಾದ ಸಮಯ ಯಾವುದು ಎಂಬ ವಿಷಯಗಳನ್ನು ಬಹಳ ವಿವರವಾಗಿ ತಿಳಿದುಕೊಳ್ಳೋಣ. ಇಂತಹ ಜ್ಞಾನ ನಿಮ್ಗೆ ಎಲ್ಲಿಯೂ ಸಿಗುವುದಿಲ್ಲ. ಲಕ್ಷಗಳು ಖರ್ಚು ಮಾಡಿದರೂ ಯಾರೂ ಹೇಳಿದರು ಮಹಾಲಕ್ಷ್ಮಿಗೆ ನಿಜವಾದ ಸರಿಯಾದ ಸಲಹೆ ನೀಡುವುದು ನಿಮ್ಮ ಶ್ರೇಯಸ್ಸಿಗಾಗಿ ಏನೂ ಹೇಳಿದರು. ನೀವು ನಂಬುವುದು ನಂಬದಿರುವುದು ನಿಮ್ಮ ಇಷ್ಟ. ಆದರೆ ಎದೆಯ ಮೇಲೆ ಕೈ ಇಟ್ಟುಕೊಂಡು ಕೇಳಿ. ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಜೀವನವು ಸಾಗರದಲ್ಲಿ ಅಲೆಗಳನ್ನು ದಾಟಿದಂತೆ ಇಷ್ಟಗಳನ್ನು ಮೀರಿ ಹೋಗುತ್ತದೆ. ಈ ವಿಡಿಯೋ ನೋಡಿದ ನಂತರ ಯಾವುದೇ ಸಮಸ್ಯೆಗಳು ನಿಮ್ಮನ್ನು ಕಾಡುವುದಿಲ್ಲ. ನಿಮ್ಗೆ ತಪ್ಪು ಒಪ್ಪುಗಳು ತಿಳಿಯುವ ಬುದ್ಧಿ ಬರುತ್ತದೆ. ಸ್ನೇಹಿತರೆ, ಅರ್ಧ ಜ್ಞಾನ ಕೆಲವೊಮ್ಮೆ ಹಾನಿ ಮಾಡುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕೆಲವರು ವಿಡಿಯೋವನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೋಡುತ್ತಾರೆ, ಮಧ್ಯದಲ್ಲಿ ಬಿಟ್ಟು ಬಿಡುತ್ತಾರೆ. ನಂತರ ಜೀವನದಲ್ಲಿ ಯಶಸ್ಸು ಏಕೆ ಬರಲಿಲ್ಲ ಎಂದು ದೇವರನ್ನು ದೂಷಿಸುತ್ತಾ ಇರುತ್ತಾರೆ. ಅರ್ಥ ಮಾಡಿಕೊಳ್ಳಿ, ಅರೆಬರೆ ಜ್ಞಾನದಿಂದ ಕಲಿತ ಅಂಶ ಹೇಗೆ ಬರುತ್ತದೆ? ನಿಜ ಹೇಳಬೇಕೆಂದರೆ ಕೆಲವು ಚಲನಚಿತ್ರಗಳು, ನಾಟಕಗಳು ಮತ್ತು ಅಸಭ್ಯ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡುತ್ತಾರೆ ಮತ್ತು ಮಾಡುತ್ತಾರೆ, ಚಂದಾದಾರರಾಗುತ್ತಾರೆ.
ಆದರೆ ಶ್ರೇಯಸ್ಸಿಗಾಗಿ ಹೇಳುವ ಇಂತಹ ವಿಡಿಯೋಗಳನ್ನು ಅರ್ಧದಲ್ಲೇ ಬಿಟ್ಟು ಬಿಡುತ್ತಾರೆ. ನಂತರ ಜೀವನದಲ್ಲಿ ಕಷ್ಟಗಳು ಏಕೆ ಬರುತ್ತಿವೆ ಎಂದು ದುಃಖಿಸುತ್ತಿರುತ್ತಾರೆ. ಈ ದಿನ ಈ ವಿಡಿಯೋದಲ್ಲಿ ಹೇಳಿದ ಜ್ಞಾನ ಎಲ್ಲಿಯೂ ಸಿಗುವುದಿಲ್ಲ. ಪುಸ್ತಕಗಳಲ್ಲಿ ಇಷ್ಟು ಸರಳವಾಗಿರುವುದಿಲ್ಲ. ಪಂಡಿತರು ಉಚಿತವಾಗಿ ಹೇಳಿದ್ದಾರೆ. ಈ ಅವಕಾಶವನ್ನು ಬಿಟ್ಟು ಬಿಡುವುದು ಎಂದರೆ ನಿಮ್ಮ ಜೀವನದಲ್ಲಿ ಸಂಪತ್ತನ್ನು ಬಿಟ್ಟು ಬಿಡುವುದು. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ಶ್ರದ್ಧೆಯಿಂದ ನೋಡಿ. ವಿಡಿಯೋಗೆ ಹೋಗುವ ಮೊದಲು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ನಮ್ಮ ಜೀವನದಲ್ಲಿ ಪೂಜೆ ಒಂದು ಅವಿಭಾಜ್ಯ ಅಂಗವಾಗಿದೆ. ಆದರೆ ಆ ಪೂಜೆ ಸಂಪೂರ್ಣ ಫಲವನ್ನು ನೀಡಬೇಕಾದರೆ ಕೆಲವು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇದರಲ್ಲಿ ಅತ್ಯಂತ ಮುಖ್ಯವಾದದ್ದು ನಮ್ಮ ಮನೆಯಲ್ಲಿರುವ ಪೂಜಾ ಕೊಠಡಿ ಅಥವಾ ಮಂದಿರದ ಸ್ಥಾನ. ವಾಸ್ತುಶಾಸ್ತ್ರದ ಪ್ರಕಾರ ಪೂಜಾ ಕೊಠಡಿ ಯಾವಾಗಲೂ ಮನೆಯ ಈಶಾನ್ಯ ಮೂಲೆಯಲ್ಲಿರಬೇಕು. ಈಶಾನ್ಯವು ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ದಿಕ್ಕು. ಇದನ್ನು ಈಶ್ವರ ಸ್ಥಾನ ಅಥವಾ ದೇವರ ಮೂಲ ಎಂದೂ ಕರೆಯುತ್ತಾರೆ. ಇಲ್ಲಿಂದಲೇ ವಿಶ್ವದ ಸಕಾರಾತ್ಮಕ ಶಕ್ತಿ ಮತ್ತು ದೈವಿಕ ತರಂಗಗಳು ನಮ್ಮ ಮನೆಗೆ ಪ್ರವೇಶಿಸುತ್ತವೆ. ಇಲ್ಲಿ ಪೂಜಾ ಕೊಠಡಿಯನ್ನು ಸ್ಥಾಪಿಸುವುದರಿಂದ ನಮ್ಮ ಪ್ರಾರ್ಥನೆಗಳು ನೇರವಾಗಿ ದೇವರಿಗೆ ತಲುಪುತ್ತವೆ. ಮನಸ್ಸು ಶಾಂತವಾಗಿ ಏಕಾಗ್ರತೆಯಿಂದ ಕೂಡಿರುತ್ತದೆ. ಮನೆಯಲ್ಲಿ ಶಾಂತಿ ಸಾಮರಸ್ಯ ನೆಲೆಸುತ್ತವೆ. ಒಂದು ವೇಳೆ ನಿಮ್ಮ ಮನೆಯ ನಿರ್ಮಾಣದಲ್ಲಿ ಈಶಾನ್ಯದಲ್ಲಿ ಸ್ಥಳವಿಲ್ಲದಿದ್ದರೆ ಕನಿಷ್ಠ ಪೂರ್ವ ದಿಕ್ಕಿನಲ್ಲಿ ಆದರೂ ಪೂಜಾ ಕೊಠಡಿಯನ್ನು ಸ್ಥಾಪಿಸಬಹುದು. ಪೂರ್ವ ದಿಕ್ಕು ಸೂರ್ಯ ಭಗವಾನನ ಸಂಕೇತ. ಇದು ಜ್ಞಾನವನ್ನು, ಆರೋಗ್ಯವನ್ನು ಪ್ರಸಾದಿಸುತ್ತದೆ. ಆದರೆ ತಪ್ಪಿಯೂ ಮನೆಯ ಮೆಟ್ಟಿಲುಗಳ ಕೆಳಗೆ ಪ್ರತಿ ಕೊಠಡಿಯಲ್ಲಿ ಅಥವಾ ಅಡುಗೆ ಮನೆಗೆ ಹೊಂದಿಕೊಂಡಂತೆ ಪೂಜೆ ಇಡಬಾರದು. ಮೆಟ್ಟಿಲುಗಳ ಕೆಳಗೆ ಪೂಜಾ ಕೊಠಡಿ ಇದ್ದರೆ ನಾವು ಅವುಗಳ ಮೇಲೆ ನಡೆಯುವಾಗ ದೇವವನ್ನು ಅವಮಾನಿಸಿದಂತೆ ಆಗುತ್ತದೆ. ಇದು ಮನೆಯಲ್ಲಿ ನಿರಂತರವಾಗಿ ಒಂದು ಭಾರವನ್ನು, ಆರ್ಥಿಕ ಒತ್ತಡವನ್ನು ಸೃಷ್ಟಿಸುತ್ತದೆ. ಇನ್ನು ಮಲಗುವ ಕೋಣೆಯಲ್ಲಿ ಪೂಜಾ ಕೊಠಡಿ ಇರುವುದರಿಂದ ಆ ಸ್ಥಳದ ಪವಿತ್ರತೆ ಹಾಳಾಗುತ್ತದೆ. ಮಲಗುವ ಕೋಣೆ ವೈಯಕ್ತಿಕವಾದದ್ದು. ಅಲ್ಲಿ ಗಂಡ ಹೆಂಡತಿಯ ಸಂಬಂಧಗಳು ಇರುತ್ತವೆ. ಅಂತಹ ಸ್ಥಳದಲ್ಲಿ ದೇವರನ್ನು ಇಡುವುದರಿಂದ ಪೂಜೆಗೆ ಅಗತ್ಯವಾದ ಪವಿತ್ರತೆ ಕಡಿಮೆಯಾಗುತ್ತದೆ ಮತ್ತು ನಮ್ಮ ನಿದ್ರೆಗೆ ಸಹ ಭಂಗವಾಗುತ್ತದೆ. ಅಡುಗೆ ಮನೆಯಿಂದ ಬರುವ ವಾಸನೆಗಳು, ಎಂಜಲು ಇತ್ಯಾದಿಗಳು ಪೂಜೆಗೆ ಅಗತ್ಯವಾದ ಸಾತ್ವಿಕ ವಾತಾವರಣವನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತವೆ. ಅದೇ ರೀತಿ ಪೂಜೆ ಮಾಡುವಾಗ ನಮ್ಮ ಮುಖ ಪೂರ್ವ ದಿಕ್ಕಿಗೆ ಇರುವುದು ಅತ್ಯಂತ ಶ್ರೇಯಸ್ಕರ. ಉದಯಿಸುವ ಸೂರ್ಯನ ಮೊದಲ ಕಿರಣಗಳು ನಮ್ಮ ಮೇಲೆ ಬಿದ್ದು ನಮ್ಮಲ್ಲಿರುವ ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದುಹಾಕಿ ಸಕಾರಾತ್ಮಕ ಶಕ್ತಿ ಮತ್ತು ಹೊಸ ಉತ್ಸಾಹವನ್ನು ತುಂಬುತ್ತವೆ. ಒಂದು ವೇಳೆ ಪೂರ್ವ ದಿಕ್ಕಿಗೆ ಸಾಧ್ಯವಾಗದಿದ್ದರೆ ಉತ್ತರ ದಿಕ್ಕಿಗೆ ತಿರುಗಿ ಸಹ ಪೂಜೆ ಮಾಡಬಹುದು. ಉತ್ತರ ದಿಕ್ಕು ಕುಬೇರನ ಸ್ಥಾನವಾಗಿರುವುದರಿಂದ ಆ ದಿಕ್ಕಿನಲ್ಲಿ ಪೂಜಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ.
ಇನ್ನು ಪೂಜಾ ಕೋಣೆಯಲ್ಲಿ ಇಡುವ ವಿಗ್ರಹಗಳ ವಿಷಯಕ್ಕೆ ಬಂದರೆ ಇಲ್ಲಿ ಅನೇಕರು ತಿಳಿಯದೆ ದೊಡ್ಡ ತಪ್ಪು ಮಾಡುತ್ತಾರೆ. ಯಾವುದೇ ದೇವರ ವಿಗ್ರಹ ಅಥವಾ ಚಿತ್ರಪಟ ಒಂದನ್ನು ಮಾತ್ರ ಇಡಬೇಕು. ಉದಾಹರಣೆಗೆ ಲಕ್ಷ್ಮೀದೇವಿಯ 233 ವಿಗ್ರಹಗಳನ್ನು ಇಡುವುದು, ಗಣೇಶನ ಚಿತ್ರಪಟಗಳು ಹೆಚ್ಚಾಗಿರುವುದು, ಇಂತಹವುಗಳನ್ನು ಮಾಡಬಾರದು. ಇದರಿಂದ ಶಕ್ತಿ ಕೇಂದ್ರೀಕೃತವಾಗಿ ಪೂಜೆ ಪರಿಣಾಮ ಕಡಿಮೆಯಾಗುತ್ತದೆ. ನಮ್ಮ ಏಕಾಗ್ರತೆ ಸಹ ಒಂದೇ ರೂಪದ ಮೇಲೆ ನಿಲ್ಲುವುದಿಲ್ಲ. ಇದನ್ನು ಶಕ್ತಿ ವಿಕೇಂದ್ರೀಕರಣ ದೋಷ ಎನ್ನುತ್ತಾರೆ. ಒಂದು ರೂಪಕ್ಕೆ ಮನಸ್ಸನ್ನು ಲಗ್ನ ಮಾಡಿ ಪೂಜಿಸಿದರೆ ಅದರ ಫಲಿತಾಂಶ ಅದ್ಭುತವಾಗಿರುತ್ತದೆ. ಆದ್ದರಿಂದ ಒಂದೇ ದೇವರಿಗೆ ಸೇರಿದ ಕೋಟ್ಗಳು ಒಂದಕ್ಕಿಂತ ಹೆಚ್ಚು ಪೂಜಾ ಕೋಣೆಯಲ್ಲಿ ಇರಬಾರದು. ಅದೇ ರೀತಿ ಮನೆಯಲ್ಲಿ ಶಿವಲಿಂಗ ಇರುವುದು ಬಹಳ ಪವಿತ್ರವಾದದ್ದು. ಆದರೆ ಅದಕ್ಕೆ ನಿತ್ಯ ಅಭಿಷೇಕ ಮಾಡಬೇಕು. ಶಿವಲಿಂಗ ನಿರಂತರ ಶಕ್ತಿಯನ್ನು ಹೊರಸೂಸುತ್ತದೆ. ಅಭಿಷೇಕದ ಮೂಲಕ ಆ ಶಕ್ತಿಯನ್ನು ಶಾಂತಗೊಳಿಸಬೇಕು. ಆದ್ದರಿಂದ ಪ್ರತಿದಿನ ಅಭಿಷೇಕ ಮಾಡಲು ಸಾಧ್ಯವಾಗದವರು ಶಿವಲಿಂಗವನ್ನು ಪೂಜಾ ಕೋಣೆಯಲ್ಲಿ ಇಡಬಾರದು. ತಪ್ಪಿಯೂ ಸಹ ಒಡೆದ ವಿಗ್ರಹಗಳನ್ನು, ಹರಿದ ಚಿತ್ರಪಟಗಳನ್ನು ಪೂಜಾ ಕೋಣೆಯಲ್ಲಿ ಇಡಬೇಡಿ. ರಾಡ ವಿಗ್ರಹವು ಅಪೂರ್ಣತೆ ಮತ್ತು ಅಶುಭದ ಸಂಕೇತವಾಗಿದೆ. ಶಾಸ್ತ್ರಗಳ ಪ್ರಕಾರ ವಿಗ್ರಹದಲ್ಲಿ ಪ್ರಾಣಪ್ರತಿಷ್ಠೆ ಮಾಡಿದಾಗ ಅದರಲ್ಲಿ ದೇವಶಕ್ತಿ ಆವರಿಸುತ್ತದೆ. ರೂಢಿದಾಗ ಆ ಶಕ್ತಿ ದೂರವಾಗಿ ಅದು ಕೇವಲ ಒಂದು ಗೊಂಬೆಯಾಗಿ ಉಳಿಯುತ್ತದೆ. ಅಂತಹ ವಿಗ್ರಹಗಳನ್ನು ಪೂಜಿಸುವುದರಿಂದ ನಮ್ಮ ಮನೆಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತದೆ. ಅಂತಹ ಮುರಿದ ವಿಗ್ರಹಗಳು, ಹರಿದ ಕೋಟುಗಳು ಇದ್ದರೆ ಅವುಗಳನ್ನು ತಕ್ಷಣವೇ ಗೌರವಯುತವಾಗಿ ಹರಿಯುವ ನೀರಿನಲ್ಲಿ ವಿಸರ್ಜಿಸಿ ಅಥವಾ ಮಣ್ಣಿನಲ್ಲಿ ಹೂತುಹಾಕಿ. ಅಲ್ಲದೆ ಪೂಜೆ ಮಾಡುವಾಗ ನೀವು ಕುಳಿತುಕೊಳ್ಳುವ ಆಸನವು ದೇವರ ಆಸನಕ್ಕಿಂತ ಎತ್ತರವಾಗಿರಬಾರದು. ದೇವರ ವಿಗ್ರಹಗಳನ್ನು ನೇರವಾಗಿ ನೆಲದ ಮೇಲೆ ಇಡದೆ ಕನಿಷ್ಠ ಕೆಲವು ಇಂಚುಗಳಷ್ಟು ಎತ್ತರದ ಪೀಠದ ಮೇಲೆ ಇಡಬೇಕು. ಇದು ದೇವರ ಬಗ್ಗೆ ನಮಗಿರುವ ಗೌರವ ಮತ್ತು ಭಕ್ತಿಯನ್ನು ಸೂಚಿಸುತ್ತದೆ. ಅಲ್ಲದೆ ಪೂಜಾ ಕೋಣೆಯಲ್ಲಿ ಮರಣ ಹೊಂದಿದ ಪೂರ್ವಜರ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರದು. ಅವರು ನಮಗೆ ಗೌರವಾನ್ವಿತರಾಗಿದ್ದರು. ಅವರ ಸ್ಥಾನ ಬೇರೆ, ದೇವಾಲಯದ ಸ್ಥಾನ ಬೇರೆ. ಅವರನ್ನು ಬೇರೆ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ಆದರೆ ಪೂಜಾ ಕೋಣೆಯಲ್ಲಿ ಇಡಬಾರದು. ಈಗ ಅತ್ಯಂತ ಮುಖ್ಯವಾದ ದೀಪದ ಬಗ್ಗೆ ಮಾತನಾಡೋಣ. ದೀಪ ಕೇವಲ ಬೆಳಕು ನೀಡುವ ವಸ್ತುವಲ್ಲ, ಅದು ಸಾಕ್ಷಾತ್ ಅಗ್ನಿ ದೇವನ ಸ್ವರೂಪ. ನಮ್ಮ ಪ್ರಾರ್ಥನೆಗಳಿಗೆ ಸಾಕ್ಷಿ. ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನವೆಂಬ ಬೆಳಕನ್ನು ನೀಡುವ ದೀಪ. ಅದಕ್ಕಾಗಿಯೇ ದೀಪಾರಾಧನೆಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಮಣ್ಣಿನ ದೀಪಗಳಿಂದ ದೀಪಗಳನ್ನು ಬೆಳಗಿಸುವುದು ಬಹಳ ಶ್ರೇಷ್ಠ.
ಆದರೆ ಒಮ್ಮೆ ಬಳಸಿದ ಮಣ್ಣಿನ ದೀಪವನ್ನು ಮತ್ತೆ ಬಳಸಬಾರದು. ಅದಕ್ಕಾಗಿಯೇ ಪೂಜಾ ಕೋಣೆಯಲ್ಲಿ ಮಣ್ಣಿನ ದೀಪಗಳ ಬದಲಿಗೆ ಹಿತ್ತಾಳೆ, ತಾಮ್ರದಂತಹ ಲೋಹಗಳಿಂದ ಮಾಡಿದ ದೀಪದಲ್ಲಿ ದೀಪಾರಾಧನೆ ಮಾಡುವುದು ಉತ್ತಮ. ಇನ್ನು ಪೂಜಾ ಕೋಣೆಯಲ್ಲಿ ಇಟ್ಟಿರುವ ಹಿತ್ತಾಳೆ, ತಾಮ್ರದಂತಹ ಲೋಹದ ದೀಪಗಳನ್ನು ಪ್ರತಿದಿನ ಶುದ್ಧಿ ಮಾಡುವುದು ಕೂಡ ಅಷ್ಟೇ ಮುಖ್ಯ. ಅನೇಕ ಜನರು ದೀಪಗಳನ್ನು ವಾರಕ್ಕೊಮ್ಮೆ ಸ್ವಚ್ಛಗೊಳಿಸುತ್ತಾರೆ. ಆದರೆ ಅದು ಸರಿಯಾದ ವಿಧಾನವಲ್ಲ. ನಿನ್ನೆಯ ಪೂಜೆಯ ನಂತರ ಉಳಿದ ಎಣ್ಣೆಯಲ್ಲಿ ಆ ದಿನಕ್ಕೆ ಸಂಬಂಧಿಸಿದ ಶಕ್ತಿ ಸಂಗ್ರಹವಾಗಿರುತ್ತದೆ. ಅದನ್ನು ಸ್ವಚ್ಛಗೊಳಿಸದೆ ಮರುದಿನ ಪೂಜೆ ಮಾಡಿದರೆ ಹಳೆಯ ಶಕ್ತಿಗಳು ಹೊಸ ಶಕ್ತಿಗಳೊಂದಿಗೆ ಸೇರಿ ಪೂಜಾಕಲ್ವನ್ನು ಕಡಿಮೆ ಮಾಡುತ್ತವೆ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಗಂಗಾ ಜಲದಿಂದ ಅಥವಾ ಅರಿಶಿನ ನೀರಿನಿಂದ ತೊಳೆದರೆ ಮಾತ್ರ ಆ ದೀಪ ಪವಿತ್ರವಾಗುತ್ತದೆ. ಇನ್ನು ದೀಪಕ್ಕೆ ಬಳಸುವ ಎಣ್ಣೆಗಳು ಸಹ ಬಹಳ ಮುಖ್ಯ. ಹಸುವಿನ ತುಪ್ಪದಿಂದ ದೀಪ ಹಚ್ಚಿದರೆ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತವಾಗುತ್ತದೆ. ಮನೆಯಲ್ಲಿ ಸಕಲ ಸಂಪತ್ತು, ಆರೋಗ್ಯ ಲಭಿಸುತ್ತದೆ. ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದರೆ ಶನಿದೋಷಗಳು, ಗ್ರಹ ಪೀಡೆಗಳು ನಿವಾರಣೆಯಾಗುತ್ತವೆ. ಹರಳೆಣ್ಣೆಯಿಂದ ದೀಪ ಹಚ್ಚಿದರೆ ಗಂಡ ಹೆಂಡತಿಯರ ನಡುವಿನ ಸಂಬಂಧ ಬಲಗೊಳ್ಳುತ್ತದೆ. ದೀಪವನ್ನು ದೇವರಿಗೆ ಎಡಭಾಗದಲ್ಲಿ, ದೀಪವನ್ನು ಬಲಭಾಗದಲ್ಲಿ ಇಡಬೇಕು. ದೀಪಬತ್ತಿಯ ಮುಖ ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇರಬೇಕು. ಪೂರ್ವ ದಿಕ್ಕಿಗೆ ದೀಪ ಹಚ್ಚಿದರೆ ಆಯಸ್ಸು ಹೆಚ್ಚುತ್ತದೆ. ಉತ್ತರ ದಿಕ್ಕಿಗೆ ದೀಪ ಹಚ್ಚಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ತಪ್ಪಿಯೂ ಪಶ್ಚಿಮ ದಿಕ್ಕಿಗೆ ದೀಪ ಹಚ್ಚಬೇಡಿ, ಅದು ನಷ್ಟ ಮತ್ತು ಕಷ್ಟಗಳನ್ನು ತರುತ್ತದೆ. ಮುಖ್ಯವಾಗಿ ಲಕ್ಷ್ಮೀ ದೇವಿಯ ಮುಂದೆ ದುಂಡಗಿನ ಬತ್ತಿಯಿಂದ ದೀಪ ಹಚ್ಚಬಾರದು. ಅದು ಅಶುಭ. ಕಮಲದ ಬತ್ತಿಯಿಂದ ದೀಪ ಹಚ್ಚಿದರೆ ಪೂರ್ವ ಜನ್ಮದ ಪಾಪಗಳು ತೊಲಗಿ ಅದೃಷ್ಟ ಒಲಿಯುತ್ತದೆ. ಈಗ ಗಂಟೆಯ ಬಗ್ಗೆ ತಿಳಿಯೋಣ. ಗಂಟೆಯಿಂದ ಬರುವ ಶಬ್ದ ಸಾಮಾನ್ಯವಾದದ್ದಲ್ಲ. ಅದು ಸೃಷ್ಟಿಯ ಆರಂಭದಲ್ಲಿ ಕೇಳಿದ ನಂತರ ನಾದಕ್ಕೆ ಸಮಾನ. ಆ ಶಬ್ದ ತರಂಗಗಳು ವಾತಾವರಣದಲ್ಲಿನ ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿಗಳು, ಕ್ರಿಮಿ ಕೀಟಗಳನ್ನು ತಕ್ಷಣವೇ ಓಡಿಸುತ್ತವೆ. ನಮ್ಮ ಮೆದುಳಿನ ಎಡ ಮತ್ತು ಬಲಭಾಗಗಳನ್ನು ಒಂದುಗೂಡಿಸಿ ಮನಸ್ಸನ್ನು ಶಾಂತಗೊಳಿಸುತ್ತವೆ. ಅದಕ್ಕಾಗಿಯೇ ಪೂಜೆಯ ಸಮಯದಲ್ಲಿ ಗಂಟೆಯನ್ನು ಬಾರಿಸುತ್ತಾರೆ. ಗರುಡನ ಚಿತ್ರವಿರುವ ಗಂಟೆ ಅತ್ಯಂತ ಶುಭಪ್ರದವಾಗಿದೆ. ಅದನ್ನು ಗರುಡ ಗಂಟೆ ಎನ್ನುತ್ತಾರೆ. ಗರುಡನು ವಿಷ್ಣುವಿನ ವಾಹನವಾಗಿರುವುದರಿಂದ ಆ ಗಂಟೆಯನ್ನು ಬಾರಿಸುವುದರಿಂದ ನಮ್ಮ ಪ್ರಾರ್ಥನೆಗಳು ನೇರವಾಗಿ ದೇವರಿಗೆ ತಲುಪುತ್ತದೆ ಎಂದು ನಂಬಲಾಗಿದೆ. ಗಂಟೆಯನ್ನು ಪೂಜಾ ಕೊಠಡಿಯ ಎಡಭಾಗದಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ಪೂಜೆ ಸಮಯದಲ್ಲಿ ಅಥವಾ ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಗಂಟೆಯನ್ನು 5 ಬಾರಿ ನಿಧಾನವಾಗಿ, ಮೃದುವಾಗಿ ಬಾರಿಸಬೇಕು. ನಿರಂತರವಾಗಿ ಜೋರಾಗಿ ಬಾರಿಸಬಾರದು. ಮುಖ್ಯವಾಗಿ ಶಾಸ್ತ್ರಗಳ ಪ್ರಕಾರ ಬೆಳಗಿನ ಪೂಜೆಗಳಲ್ಲಿ ಮಾತ್ರ ಗಂಟೆಯನ್ನು ಬಾರಿಸಬೇಕು. ಸಂಜೆ ಎಂದರೆ ಸೂರ್ಯಾಸ್ತದ ನಂತರ ದೇವರುಗಳು ನಿದ್ರೆಗೆ ಹೋಗುವ ಸಮಯ.
ಆದ್ದರಿಂದ ಆ ಸಮಯದಲ್ಲಿ ವಾತಾವರಣವು ಶಾಂತವಾಗಿರುತ್ತದೆ. ಆಗ ಗಂಟೆ ಬಾರಿಸುವುದು ಅವರ ಶಾಂತಿಗೆ ಭಂಗ ತಂದಂತೆ ಆಗುತ್ತದೆ. ಆದ್ದರಿಂದ ಸಂಜೆ ಪೂಜೆಯಲ್ಲಿ ಗಂಟೆಯನ್ನು ಬಾರಿಸಬಾರದು. ಹೊರಗಿನ ದೇವಸ್ಥಾನಕ್ಕೆ ಹೋದಾಗಲೂ ಒಳಗೆ ಪ್ರವೇಶಿಸುವಾಗ ಗಂಟೆ ಬಾರಿಸಿ ನಾನು ದೇವರ ದರ್ಶನಕ್ಕೆ ಬಂದಿದ್ದೇನೆ ಎಂದು ನಮ್ಮ ಆಗಮನವನ್ನು ತಿಳಿಸಬೇಕು. ಆದರೆ ಹಿಂತಿರುಗುವಾಗ ಬಾರಿಸಬಾರದು. ಪೂಜೆಯಲ್ಲಿ ಅರ್ಪಿಸುವ ಹೂಗಳು ಮತ್ತು ನೈವೇದ್ಯದ ವಿಷಯದಲ್ಲಿಯೂ ನಿಯಮಗಳಿವೆ. ಬಿದ್ದಿರುವ ಕೊಳೆತ ಹೂವುಗಳನ್ನು ಪೂಜಾ ಕೋಣೆಯಲ್ಲಿ ಇಡಬೇಡಿ. ತಾಜಾ ಹೂವುಗಳಲ್ಲಿ ಪ್ರಾಣಶಕ್ತಿ ಇರುತ್ತದೆ. ನಾವು ಆ ಪ್ರಾಣಶಕ್ತಿಯನ್ನು ಭಗವಂತನಿಗೆ ಅರ್ಪಿಸುತ್ತೇವೆ. ಬಾಡಿದ ಹೂವುಗಳು ನಿರ್ಜೀವವಾಗಿರುವ ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತವೆ. ಆದ್ದರಿಂದ ಯಾವಾಗಲೂ ತಾಜಾ ಅರಳಿದ ಸುಗಂಧಭರಿತ ಹೂವುಗಳನ್ನೇ ದೇವರಿಗೆ ಅರ್ಪಿಸಬೇಕು. ಬಾಡಿದ ಹೂಗಳನ್ನು ಅಂದರೆ ನಿರ್ಮಾಲ್ಯವನ್ನು, ಕಸವನ್ನು ಎಸೆಯದೆ ಗೌರವದಿಂದ ಮರಗಳ ಬುಡದಲ್ಲಿ ಅಥವಾ ಹರಿಯುವ ನೀರಿನಲ್ಲಿ ಹಾಕಬೇಕು. ಇನ್ನು ನೈವೇದ್ಯದ ವಿಷಯಕ್ಕೆ ಬಂದರೆ ಅದು ಯಾವಾಗಲೂ ಸಾತ್ವಿಕವಾಗಿರಬೇಕು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದೆ ಶುಚಿಯಾಗಿ ಭಕ್ತಿಯಿಂದ ಅಡುಗೆ ಮಾಡಿದ ಆಹಾರವನ್ನು ದೇವರಿಗೆ ಅರ್ಪಿಸಬೇಕು. ನೈವೇದ್ಯ ಅರ್ಪಿಸಿದ ನಂತರ ಅದರ ಮೇಲೆ ತುಳಸಿ ದಳವನ್ನು ಇಟ್ಟು ಸ್ವಲ್ಪ ಸಮಯ ಕಾದ ನಂತರ ಅದನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಪೂಜೆ ಮಾಡುವಾಗ ಕೆಲವು ವೈಯಕ್ತಿಕ ನಿಯಮಗಳನ್ನು ಪಾಲಿಸುವುದು ಸಹ ಅತ್ಯಂತ ಮುಖ್ಯ. ಕಪ್ಪು ಬಟ್ಟೆಗಳನ್ನು ಧರಿಸಿ ಎಂದಿಗೂ ಪೂಜೆ ಮಾಡಬಾರದು. ಕಪ್ಪು ಬಣ್ಣ ಶನಿ ಮತ್ತು ರಾಹುವಿಗೆ ಸಂಬಂಧಿಸಿದೆ. ಇದು ನಕಾರಾತ್ಮಕತೆ ಮತ್ತು ದುಃಖದ ಸಂಕೇತವಾಗಿದೆ. ಅದು ಪೂಜೆಯಿಂದ ಉತ್ಪತ್ತಿಯಾಗುವ ಸಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಪೂಜಾಕಲ್ವನ್ನು ಕಡಿಮೆ ಮಾಡುತ್ತದೆ. ಹಳದಿ, ಬಿಳಿ, ಕೆಂಪು, ಹಸಿರು ಮುಂತಾದ ಶುಭ ಬಣ್ಣಗಳ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ನಮ್ಮ ಮನಸ್ಸು ಶಾಂತವಾಗಿ ನಿರ್ಮಲವಾಗಿರುತ್ತದೆ. ಪೂಜೆ ಮಾಡುವಾಗ ನೆಲದ ಮೇಲೆ ಕುಳಿತುಕೊಳ್ಳದೆ ಆಸನದ ಮೇಲೆ ಕುಳಿತುಕೊಳ್ಳಬೇಕು. ಧರ್ಮಸೇನ ಅಥವಾ ಉನ್ನತಿಯಿಂದ ಮಾಡಿದ ಆಸನ ಶ್ರೇಷ್ಠವಾದದ್ದು. ನೆಲದ ಮೇಲೆ ಕುಳಿತುಕೊಳ್ಳುವುದರಿಂದ ನಮ್ಮ ದೇಹದಿಂದ ಉತ್ಪತ್ತಿಯಾಗುವ ಪೂಜಾ ಶಕ್ತಿ ಭೂಮಿಯೊಳಗೆ ಆಕರ್ಷಿಸಲ್ಪಡುತ್ತದೆ. ಆಸನವು ಆ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಉಳಿಸಿಕೊಳ್ಳುತ್ತದೆ. ಅದೇ ರೀತಿ ಪೂಜಾ ಕೋಣೆಯಲ್ಲಿ ಶಂಖ, ಗೋಮತಿ ಚಕ್ರ, ಸಾಲಿಗ್ರಾಮ ಮುಂತಾದ ಪವಿತ್ರ ವಸ್ತುಗಳನ್ನು ಇಡುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ದುಷ್ಟಶಕ್ತಿಗಳು ಪ್ರವೇಶಿಸುವ ಸ್ಥಳಗಳನ್ನು ಸಹ ಪ್ರತಿದಿನ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ಸಣ್ಣ ನಿಯಮಗಳು ನೋಡಲು ತುಂಬಾ ಸಾಮಾನ್ಯವೆಂದು ತೋರಬಹುದು. ಆದರೆ ಇದು ನಮ್ಮ ಜೀವನದ ಮೇಲೆ, ನಮ್ಮ ಅದೃಷ್ಟದ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಇವುಗಳನ್ನು ಪಾಲಿಸದ ಕಾರಣ ಎಷ್ಟೇ ಭಕ್ತಿ ಪೂಜೆ ಮಾಡಿದರೂ ಸರಿಯಾದ ಕಾಲ ಸಿಗುವುದಿಲ್ಲ.
ಭಕ್ತಿ ಎಷ್ಟು ಮುಖ್ಯವೋ ಪೂಜೆ ಮಾಡುವ ವಿಧಾನವೂ ಅಷ್ಟೇ ಮುಖ್ಯ. ಈ ನಿಯಮಗಳನ್ನು ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಪಾಲಿಸಿದರೆ ನಿಮ್ಮ ಮನೆಯ ಎಲ್ಲ ಕಷ್ಟಗಳು ದೂರವಾಗಿ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾರೆ. ಆರೋಗ್ಯ, ಐಶ್ವರ್ಯ, ಶಾಂತಿ ಮತ್ತು ಸಂತೋಷ ನಿಮ್ಮದಾಗುತ್ತದೆ. ನಿಮ್ಮ ಪೂಜೆಗೆ ಸಂಪೂರ್ಣ ಕಲಾ ಸಿಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಪೂಜಾ ಕೋಣೆಯಲ್ಲಿನ ವಸ್ತುಗಳ ವಿಷಯದಲ್ಲಿ ಈ ಎಚ್ಚರಿಕೆಗಳನ್ನು ಪಾಲಿಸಿ ಸಂತೋಷದಿಂದ ಬದುಕಿ. ನಿಮ್ಮ ಮನೆಯ ಮುಂದೆ ನಾಯಿ ಬಂದು ಬೊಗಳಿದರೆ ಅಥವಾ ಅತ್ತರೆ ಅದರ ಅರ್ಥವೇನು ಎಂದು ತಿಳಿದರೆ ನೀವು ಖಂಡಿತವಾಗಿಯೂ ಆಶ್ಚರ್ಯಪಡುತ್ತೀರಿ. ನಮ್ಮ ಮನೆಯ ಮುಂದೆ ನಾಯಿ ಬಂದುಗೊಳ್ಳುವುದು ಅಥವಾ ಅಳುವುದು ಮುಂತಾದ ಕೆಲಸಗಳನ್ನು ಮಾಡಿದರೆ ಅದರ ಅರ್ಥವೇನು? ಈ ವಿಷಯವನ್ನು ಈಗ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾಯಿಗಳು ನಮ್ಗೆ ಬೀದಿಗಳಲ್ಲಿ ಹೆಚ್ಚಾಗಿ ಕಾಣಿಸುತ್ತವೆ. ಅಂತಹ ನಾಯಿಗಳು ನಾವು ಹೊರಗೆ ಹೋಗುವಾಗ ಎದುರಾಗುತ್ತವೆ. ಕೆಲವೊಮ್ಮೆ ಮನೆಯ ಹತ್ತಿರ ಬಂದು ಬೊಗಳುತ್ತಾ ಮುಗುಳಿ ಸುತ್ತಡುತ್ತಾ ಇರುತ್ತವೆ. ಅಂತಹವುದು ಅಥವಾ ನಾಯಿ ಬೊಗಳುವುದು ಯಾವುದಕ್ಕೆ ಸಂಕೇತ ಎಂದು ತಿಳಿಯುವ ಮೊದಲು ಒಂದು ಸಣ್ಣ ಕಥೆಯನ್ನು ಕೇಳೋಣ. ಹಿಂದೆ ರಾಮಲಿಂಗನ್ ಅವರು ಎಂಬ ಗ್ರಾಮದಲ್ಲಿ ಸೋಮಯ್ಯ ಎಂಬ ಒಬ್ಬ ಸಣ್ಣ ರೈತ ಇದ್ದನು. ಎಷ್ಟೋ ಕಷ್ಟಪಟ್ಟು ದುಡಿದು 3 ಎಕರೆ ಜಮೀನು, ಒಂದು ಚಿಕ್ಕ ಮನೆ ಸಂಪಾದಿಸಿದ. ಅವನ ಬಳಿ ಕೆಲವು ಕೋಳಿಗಳು ಸಹ ಇದ್ದವು. ಸೋಮಯ್ಯನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಹಿರಿಯವನ ಹೆಸರು ರಾಜಯ್ಯ, ಎರಡನೆಯವನ ಹೆಸರು ಅಂಜಯ್ಯ. ಸೋಮಯ್ಯನಿಗೆ ವಿದ್ಯೆ ಬಂದಿತು. ಅವನು ಆಗಾಗ್ಗೆ ಅನಾರೋಗ್ಯದಿಂದ ಬಳಲುತ್ತಿದ್ದ. ಒಂದು ದಿನ ಇಬ್ಬರು ಮಕ್ಕಳನ್ನು ಕರೆದು ತನ್ನ ಆಸ್ತಿಯನ್ನು ಅವರಿಬ್ಬರೂ ಸಮಾನವಾಗಿ ಹಂಚಿಕೊಳ್ಳುವಂತೆ ಹೇಳಿದ. ನೀವಿಬ್ಬರೂ ಒಟ್ಟಾಗಿ ಬಾಡಿ ಜಮೀನಿನಲ್ಲಿ ನಿಮ್ಮ ನಿಮ್ಮ ಪಾಲನ್ನು ನೀವೇ ವ್ಯವಸಾಯ ಮಾಡಿಕೊಳ್ಳಿ. ನಿಮ್ಮಲ್ಲಿ ನಿಮ್ಗೆ ಜಗಳಗಳು ಬಂದರೆ ನಿಮ್ಮ ನಡುವೆ ಮೂರನೆಯ ವ್ಯಕ್ತಿ ಪ್ರವೇಶಿಸಿ ತಾನೂ ಲಾಭ ಪಡೆಯುತ್ತಾನೆ ಎಂದು ಸೋಮಯ್ಯ ಅವರಿಗೆ ಸಲಹೆ ನೀಡಿದ. ಇನ್ನು ಕೆಲವು ದಿನಗಳ ನಂತರ ಅವನು ನಿಧನನಾದ. ಸೋಮಯ್ಯನ ಇಬ್ಬರೂ ಮಕ್ಕಳಲ್ಲಿ ರಾಜಯ್ಯ ಬುದ್ಧಿವಂತ, ಅವನು ದುಷ್ಟನು ಹೋದು. ತಮ್ಮ ಒಳ್ಳೆಯತನ ಮತ್ತು ಬುದ್ಧಿಹೀನತೆಯನ್ನು ನೋಡಿ ಅವನನ್ನು ಮೋಸಗೊಳಿಸಲು ರಾಜ್ಯ ನಿರ್ಧರಿಸಿದನು. ತಮ್ಮ ಮನೆಯಲ್ಲಿದ್ದ ವಸ್ತುಗಳಲ್ಲಿ ಅರ್ಧದಷ್ಟು ವಸ್ತುಗಳನ್ನು ತಮ್ಮನಿಗೆ ಜಾಗರೂಕತೆಯಿಂದ ಹಂಚಿಕೊಟ್ಟನು. ಕೋಳಿಗಳನ್ನು ಹಂಚಬೇಕಾದಾಗ ಮಾತ್ರ ಅವನು ತನ್ನ ಬುದ್ಧಿವಂತಿಕೆಯನ್ನು ಬಳಸಿ, ಇದನ್ನು ತಮ್ಮನ್ನು ಈ ಕೋಳಿಗಳನ್ನು ಸಾಕಲು ಬಹಳ ಶ್ರಮ ಪಡಬೇಕಾಗುತ್ತದೆ. ನೀನು ಚಿಕ್ಕವನು, ಇದರಲ್ಲಿ ನಿನಗೆ ಅನುಭವವಿಲ್ಲ. ಇವುಗಳನ್ನು ಸಾಕಿ ನೀನು ಕಷ್ಟಪಡಲು ಸಾಧ್ಯವಿಲ್ಲ. ನಿನ್ನ ಶ್ರಮವನ್ನು ಕಡಿಮೆ ಮಾಡಲು ಈ ಕೋಳಿಗಳನ್ನು ನಾನು ತೆಗೆದುಕೊಂಡು ಆ ಕಷ್ಟವನ್ನು ನಾನೇ ಪಡುತ್ತೇನೆ ಎಂದನು. ಒಳ್ಳೆಯವನಾದ ಅಂಜಯ್ಯ ತನ್ನ ಅಣ್ಣನ ಮಾತನ್ನು ನಿರಾಕರಿಸಲಾಗದೆ ಅದಕ್ಕೆ ಒಪ್ಪಿಕೊಂಡನು. ತಮ್ಮ ಕೋಳಿಗಳನ್ನು ನನಗೆ ಕೊಟ್ಟಿದ್ಯಾ, ಆದ್ದರಿಂದ ನಾಯಿಯನ್ನು ನೀನು ತೆಗೆದುಕೋ ಎಂದನು. ರಾಜಯ್ಯ ಅಂಜಲಿ ನಾಯಿಗಳನ್ನು ಮತ್ತು ರಾಜ್ಯ ಕೋಳಿಗಳನ್ನು ಹಂಚಿಕೊಂಡು ಸಾಕಲು ಪ್ರಾರಂಭಿಸಿದರು. ಕೆಲವು ದಿನಗಳು ಕಳೆದವು. ತನ್ನ ಪಾಲಿಗೆ ಬಂದ ಕೋಳಿಗಳಿಂದ ರಾಜಕೀಯ ಲಾಭ ಪಡೆಯಲು ಪ್ರಾರಂಭಿಸಿದನು. ಅವನು ಮೊಟ್ಟೆಗಳನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಹಣ ಸಂಪಾದಿಸುತ್ತಿದ್ದನು. ಆದರೆ ಅಂಜಯ್ಯನಿಗೆ ಯಾವುದೇ ಆದಾಯವಿಲ್ಲದೆ ಕಷ್ಟಪಡುತ್ತಿದ್ದನು. ನಾಯಿ ಅವನಿಗೆ ಹೆಚ್ಚುವರಿ ಹೊರೆಯಾಗಿತ್ತು. ಅವನು ಪ್ರತಿದಿನ ಅದಕ್ಕೆ ಆಹಾರ ನೀಡಬೇಕಾಗಿತ್ತು. ಅದರಿಂದ ಅಂಜಯ್ಯ ದುಃಖಿತನಾಗಿದ್ದನು. ಒಂದು ದಿನ ಸಂಜಯನಿಗೆ ಮಿಂಚಿನಂತೆ ಒಂದು ಆಲೋಚನೆ ಹೊಳೆಯಿತು. ನಾಯಿಯಿಂದ ತಾನು ಸ್ವಲ್ಪ ಲಾಭ ಪಡೆಯಬೇಕೆಂದು ಅವನು ಯೋಚಿಸಿದನು. ಕೆಲವು ಕಾಲ ಅದಕ್ಕೆ ಬೇಟೆಯಾಡಲು ತರಬೇತಿ ನೀಡಿದನು. ಒಂದು ದಿನ ನಾಯಿಯೊಂದಿಗೆ ಕಾಡಿಗೆ ಹೋದನು. ಅಂಜಲಿಯ ಮತ್ತು ನಾಯಿ ಬಹಳ ಶ್ರಮಪಟ್ಟು ಕೊನೆಗೆ ಒಂದು ಜಿಂಕೆಯನ್ನು ಕೊಂದರು. ಅಂಜಲಿಯ ಜಿಂಕೆ ಮಾಂಸವನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಮಾರುತ್ತಿದ್ದನು. ಅದರಿಂದ ಅವನಿಗೆ ಸ್ವಲ್ಪ ಹಣ ಸಿಕ್ಕಿತು. ಅವನಲ್ಲಿ ಏನೋ ಉತ್ಸಾಹ ಮೂಡಿತು. ಅವನು ಪ್ರತಿದಿನ ನಾಯಿಯನ್ನು ಕರೆದುಕೊಂಡು ಕಾಡಿಗೆ ಹೋಗಲು ಪ್ರಾರಂಭಿಸಿದನು. ಆ ನಾಯಿ ಚಾಣಾಕ್ಷತನದಿಂದ ಅಂಜಯ್ಯನೊಂದಿಗೆ ಮೂಲಗಳು ಮತ್ತು ಸಣ್ಣ ಪ್ರಾಣಿಗಳನ್ನು ಬೇಟೆಯಾಡಲು ಪ್ರಾರಂಭಿಸಿತು. ಅವುಗಳನ್ನು ಪಟ್ಟಣದಲ್ಲಿ ಮಾರಾಟ ಮಾಡಿ ಅಂಜಲಿಯ ಹಣ ಸಂಪಾದಿಸಲು ಪ್ರಾರಂಭಿಸಿದನು. ತಮ್ಮ ಹಣ ಸಂಪಾದಿಸಿ ಸುಖವಾಗಿರುವುದನ್ನು ನೋಡಿದ ರಾಜನಿಗೆ ಅಸೂಯೆ ಉಂಟಾಯಿತು. ಹೇಗಾದರೂ ಆ ನಾಯಿಯನ್ನು ಕೊಲ್ಲಬೇಕೆಂದು ಯೋಚಿಸಿದನು. ಅದಕ್ಕೆ ತಕ್ಕ ಸಮಯಕ್ಕಾಗಿ ಅವನು ಕಾಯುತ್ತಿದ್ದನು. ಒಂದು ದಿನ ಸಂಜೆ ಅಂಜಯ್ಯ ಕೆಲಸದ ಮೇಲೆ ಪಟ್ಟಣಕ್ಕೆ ಹೋದನು. ಇದೇ ಒಳ್ಳೆಯ ಸಮಯ ಎಂದು ರಾಜ್ಯ ಸ್ವಲ್ಪ ಅನ್ನವನ್ನು ಪಲ್ಯದೊಂದಿಗೆ ಬೆರೆಸಿ ಅದರಲ್ಲಿ ವಿಷವನ್ನು ಬೆರೆಸಿದನು. ಆ ನಾಯಿ ಮುಂದೆ ಇಟ್ಟು ಹೊಲಕ್ಕೆ ಹೋದನು. ನಾಯಿ ಸ್ವಲ್ಪ ಅನ್ನ ತಿಂದಿತ್ತು. ಆದರೆ ಅನ್ನದಿಂದ ಬರುತ್ತಿದ್ದ ಯಾವುದೋ ವಾಸನೆ ಅದಕ್ಕೆ ಸಹಿಸಲಿಲ್ಲ. ಆದ್ದರಿಂದ ಅದು ಎಲ್ಲವನ್ನೂ ತಿನ್ನುವುದನ್ನು ನಿಲ್ಲಿಸಿ ಅನ್ನದ ಅಕ್ಕಿ ಕಾಳುಗಳನ್ನು ಕಾಲುಗಳಿಂದ ಅತ್ತಿತ್ತ ಚೆಲ್ಲಾಪಿಲ್ಲಿ ಮಾಡಿದ್ದು. ತಾನು ತಿಂದ ಅನ್ನವನ್ನು ಸಹ ವಾಂತಿ ಮಾಡಿಕೊಂಡಿತು. ರಾಜಯ್ಯ ಸೊಸೆ ಅತ್ತಿತ್ತ ತಿರುಗಾಡುತ್ತ ಒಂದು ಸಣ್ಣ ಅನ್ನದ ಕಾಳನ್ನು ಸಂಪೂರ್ಣವಾಗಿ ತಿಂದು ಅನ್ನದ ಜೊತೆಗೆ ಅವುಗಳ ಹೊಟ್ಟೆಗೆ ವಿಷಯವೂ ಸೇರಿಹೋಯಿತು. ನಂತರ ಅವು ತಮ್ಮ ಗೂಡುಗಳಿಗೆ ತೆರಳಿದವು. ಬೆಳಗಾಯಿತು. ರಾಜಕೀಯ ನಿದ್ರೆಯಿಂದ ಎಚ್ಚೆತ್ತ ಅಷ್ಟೊತ್ತಿಗೆ ತಾನು ಹಾಕಿದ ವಿಷಯದಿಂದ ನಾಯಿ ಸತ್ತು ಬಿದ್ದಿರಬಹುದು ಎಂದು ಅವನು ಭಾವಿಸಿದನು. ನಾಯಿಯ ಶವಕ್ಕಾಗಿ ಮನೆಯ ಸುತ್ತಮುತ್ತ ಹುಡುಕಿದನು. ಆದರೆ ಇದ್ದಕ್ಕಿದ್ದಂತೆ ಅವನಿಗೆ ತಮ್ಮ ಅಂಜಯ್ಯ ಮತ್ತು ನಾಯಿ ಎಂದಿನಂತೆ ಕಾಡಿಗೆ ಹೋಗುತ್ತಿರುವುದು ಕಾಣಿಸಿತು. ನಾಯಿ ಬದುಕಿರುವುದನ್ನು ನೋಡಿ ಅವನು ಆಶ್ಚರ್ಯಪಟ್ಟನು.
ನಂತರ ರಾಜ್ಯ ಕೋಳಿ ಗೂಡುಗಳ ಬಳಿಗೆ ಹೋದನು. ಕೋಳಿ ಗೂಡಿನ ಮುಂದೆ ಕೆಲವು ಕೋಳಿಗಳು ಸತ್ತು ಬಿದ್ದಿರುವುದನ್ನು ನೋಡಿ ರಾಜಯ್ಯನಿಗೆ ತಲೆಕೆಟ್ಟು ಅವನಿಗೆ ತುಂಬಾ ಅನು ಬಂತು. ತಾನು ನಾಯಿಯನ್ನು ಕೊಲ್ಲಲು ಅದಕ್ಕೆ ಹಾಕಿದ ವಿಷ ಮಿಶ್ರಿತ ಅನ್ನವನ್ನು ತನ್ನ ಕೋಳಿಗಳು ತಿಂದು ಸತ್ತಿವೆ ಎಂದು ರಾಜ್ಯ ಅರಿತುಕೊಂಡನು. ತಾನು ತೋಡಿದ ಗುಂಡಿಗೆ ತಾನೇ ಬಿದ್ದಿದ್ದಕ್ಕೆ ಅವನು ಕೂಗಿದನು. ಆದರೆ ಅಂಜಯ್ಯ ಮಾತ್ರ ಅನ್ನನ್ನು ಸಮಾಧಾನಪಡಿಸಿದನು. ನಂತರ ರಾಜಯ್ಯ ತನ್ನ ಸ್ವಾರ್ಥ ಬುದ್ಧಿಯನ್ನು ಬದಲಾಯಿಸಿಕೊಂಡು ನಂಜಯ್ಯನೊಂದಿಗೆ ಪ್ರೀತಿಯಿಂದ ಇರಲು ಪ್ರಾರಂಭಿಸಿದನು. ಆದ್ದರಿಂದ ಇತರರಿಗೆ ಕೆಟ್ಟದು ಮಾಡಲು ಪ್ರಯತ್ನಿಸಿದರೆ ನಮಗೆ ಕೆಟ್ಟದ್ದು ಸಂಭವಿಸುತ್ತದೆ ಎಂಬ ನೀತಿಯನ್ನು ಈ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ಇನ್ನು ವಿಡಿಯೋಗೆ ಬಂದರೆ ಕಾಲಭೈರವನ ಪ್ರತಿರೂಪವೇ ಶುನಕ. ಅಂದರೆ ನಾಯಿ. ನಾಯಿಗಳಿಗೆ ಭವಿಷ್ಯವನ್ನು ಗ್ರಹಿಸುವ ಶಕ್ತಿ ಇದೆ ಎಂದು ಹಿಂದೂ ಶಾಸ್ತ್ರ ಮತ್ತು ವಿಜ್ಞಾನ ಕೂಡ ಹೇಳುತ್ತದೆ. ನಾಯಿಗಳ ಗ್ರಹಿಸುವ ಶಕ್ತಿ ಬಹಳ ಹೆಚ್ಚು. ನೈಸರ್ಗಿಕ ವಿಕೋಪಗಳನ್ನು ಊಹಿಸುವಲ್ಲಿ ಮನುಷ್ಯರಿಗಿಂತ ಪ್ರಾಣಿಗಳು, ಪಕ್ಷಿಗಳು ಮುಂದಿರುತ್ತವೆ. ನಾಯಿಗೆ ಏನಾದರೂ ಆಹಾರ ಹಾಕಿದಾಗ ಆ ಆಹಾರ ತಿಂದ ನಾಯಿ ತನ್ನ ಬಲಗಡೆಯ ಭಾಗವನ್ನು ಕೆರೆದುಕೊಂಡರೆ ಶೀಘ್ರದಲ್ಲೇ ನಮ್ಗೆ ಶುಭವಾಗುತ್ತದೆ ಎಂದು ಅರ್ಥ. ಅದೇ ರೀತಿ ಎಡಗಡೆಯ ಭಾಗವನ್ನು ಕೆರೆದುಕೊಂಡರೆ ಶೀಘ್ರದಲ್ಲೇ ಅಶುಭ ಸಂಭವಿಸುತ್ತದೆ ಎಂದು ಅರ್ಥ. ಅದೇ ರೀತಿ ಕನಸಿನಲ್ಲಿ ನಾಯಿ ಕಾಣಿಸಿಕೊಂಡರೆ ಹೊಸ ವ್ಯಕ್ತಿಗಳು ಆತ್ಮೀಯ ಸ್ನೇಹಿತರಾಗುವ ಸಾಧ್ಯತೆ ಇದೆ. ಅದೇ ರೀತಿ ನಾಯಿ ಕನಸಿನಲ್ಲಿ ಕಾಣಿಸಿಕೊಂಡು ಬೊಗಳಿದಂತೆ ಕನಸು ಬಿದ್ದರೂ ಅಥವಾ ಬೊಗಳುವಂತೆ ಕಂಡರು ತುಂಬಾ ಬೇಗ ನಿಮ್ಮ ಸ್ನೇಹಿತರು ಶತ್ರುಗಳಾಗುತ್ತಾರೆ ಎಂಬುದರ ಸಂಕೇತ. ಅದೇ ರೀತಿ ಆಹಾರವನ್ನು ಬಾಯಲ್ಲಿ ಇಟ್ಟುಕೊಂಡಿರುವ ನಾಯಿ ನಿಮ್ಗೆ ಎದುರಾದರೆ ನೀವು ಅಂದುಕೊಂಡ ಕೆಲಸಗಳಲ್ಲಿ ಯಶಸ್ಸು ಸಾಧಿಸುತ್ತೀರಿ ಎಂದರ್ಥ. ಆದರೆ ನಾಯಿ ಬಾಯಲ್ಲಿ ಮಾಂಸದ ತುಂಡನ್ನು ಹಿಡಿದುಕೊಂಡು ಎದುರಾದರೆ ಪ್ರಾಣಹಾನಿ ಇರುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ನಾವು ಕೆಲಸದ ಮೇಲೆ ಹೊರಗೆ ಹೋಗುವಾಗ ನೀರಿನಲ್ಲಿ ನೆನೆದ ನಾಯಿ ನಮ್ಮ ಮುಂದೆ ಬಂದು ಅಡ್ಡ ಬಂದರೆ ಹೋದ ಸ್ಥಳದಲ್ಲಿ ಕಳ್ಳರ ಭಯ ಇರುತ್ತದೆ ಎಂಬುದರ ಸಂಕೇತ. ನಾಯಿ ಬೇರೊಬ್ಬರ ಚಪ್ಪಲಿಗಳನ್ನು ನಮ್ಮ ಮನೆಯ ಮುಂದೆ ಹಾಕಿದರೆ ಅಥವಾ ನಮ್ಮ ಚಪ್ಪಲಿಗಳನ್ನು ಬೇರೆ ಮನೆಯ ಮುಂದೆ ಹಾಕಿದರೆ ನಮ್ಮ ಮನೆಯಲ್ಲಿ ಕಳ್ಳರು ಬೀಳುತ್ತಾರೆ ಎಂಬುದರ ಸಂಕೇತ. ಅದೇ ರೀತಿ ಸುಂದರವಾಗಿ ರಂಗೋಲಿ ಹಾಕಿರುವ ಮನೆಯ ಮುಂದೆ ನಾಯಿ ನಿಂತು ಪದೇ ಪದೇ ಬರುತ್ತಿದ್ದರೆ ಆ ಮನೆಗೆ ಲಕ್ಷ್ಮೀದೇವಿ ಆಗಮನವಾಗಲಿದೆ ಮತ್ತು ಅವರು ಜೀವನದಲ್ಲಿ ಉತ್ತಮ ಸ್ಥಾನಕ್ಕೆ ತಲುಪುವ ದಿನಗಳು ಬರಲಿವೆ ಎಂಬುದರ ಸಂಕೇತ. ಇನ್ನು ಮಧ್ಯರಾತ್ರಿ ಮನೆಯ ಮುಂದೆ ನಿಂತು ನಾಯಿ ಅಳುತ್ತಾ ಬೊಗಳುತ್ತಿದ್ದರೆ ಆ ಮನೆಯವರಿಗೆ ಅಥವಾ ಆ ಬೀದಿಯಲ್ಲಿರುವ ಯಾರಿಗಾದರೂ ಭಯಂಕರ ಅನಾರೋಗ್ಯ ಬರುತ್ತದೆ ಎಂಬುದರ ಸಂಕೇತ, ಪ್ರಾಣ ಹಾನಿ ಸಂಭವಿಸುತ್ತದೆ ಎಂದು ಅರ್ಥ. ನಾಯಿ ಹೀಗೆ ಮನೆಯ ಮುಂದೆ ಅತ್ತಾಗ ಭಯಪಡದೆ ರಾಮ ರಕ್ಷಾ ಸ್ತೋತ್ರವನ್ನು ಪಠಿಸುವುದರಿಂದ ಅನಾರೋಗ್ಯ ಸಮಸ್ಯೆಗಳು ಮತ್ತು ಮೃತ್ಯು ದೋಷಗಳು ಹತ್ತಿರ ಸುಳಿಯುವುದಿಲ್ಲ.
ಇಂದು ನಮ್ಮ ಶಾಸ್ತ್ರ ಹೇಳುತ್ತದೆ. ಹಾಗಾದರೆ ಮನೆಯ ಮುಂದೆ ನಾಯಿ ಪದೇ ಪದೇ ಬರುತ್ತಿದ್ದರೆ ಅಥವಾ ಮಧ್ಯರಾತ್ರಿ ಅಳುತ್ತಿದ್ದರೆ ಅದು ಯಾವುದರ ಸಂಕೇತ ಎಂದು ಅರ್ಥವಾಯಿತು ಅಲ್ಲವೇ? ನಿಮ್ಮ ಮನೆಯ ಮುಂದೆ ನಾಯಿಗಳು ಪದೇ ಪದೇ ಬರುತ್ತಿದ್ದಾರೆ. ನೀವು ಹೊರಗೆ ಹೋಗುವಾಗ ಅವು ಎದುರಾದರೆ ಅದು ಯಾವುದರ ಸಂಕೇತ ಎಂದು ಎಚ್ಚರಿಕೆಯಿಂದ ಗ್ರಹಿಸಿ ಅದಕ್ಕೆ ತಕ್ಕಂತೆ ಎಚ್ಚರಿಕೆ ವಹಿಸಿ. ಒಂದು ವೇಳೆ ನಿಮ್ಮ ಮನೆಯ ಮುಂದೆ ನಾಯಿ ಪದೇ ಪದೇ ಬರುತ್ತಿದ್ದರೆ ಅದಕ್ಕೆ ಹೊಟ್ಟೆ ತುಂಬಾ ಆಹಾರ ಹಾಕಿ ಕಳುಹಿಸಿಬಿಡಿ. ಆಗ ಅದು ಮನೆಯ ಮುಂದೆ ಬರುವುದಿಲ್ಲ. ಆಗ ಅದು ಆಗುವುದಿಲ್ಲ. ಅದೇ ರೀತಿ ನೀವು ಹೊರಗೆ ಹೋಗುವಾಗ ಹೊರಗಿನ ನಾಯಿ ನಿಮ್ಗೆ ನೀರಿನಿಂದ ಒದ್ದೆಯಾಗಿ ಎದುರು ನೋಡುತ್ತಿದ್ದರೆ ಅದನ್ನು ದಾಟಿ ಹೋಗಬೇಡಿ. ಸ್ವಲ್ಪ ಸಮಯದ ನಂತರ ಹೋಗಿ, ಏಕೆಂದರೆ ಕಳ್ಳರ ಭಯ ಇರುತ್ತದೆ. ಆದ್ದರಿಂದ ನಾಯಿಗಳು ನಮ್ಗೆ ಅನೇಕ ರೀತಿಯಲ್ಲಿ ಸಂಕೇತಗಳನ್ನು ನೀಡುತ್ತವೆ. ಆ ಸಂಕೇತಗಳನ್ನು ಯಾವಾಗ ಗ್ರಹಿಸಿ ಅದಕ್ಕೆ ತಕ್ಕಂತೆ ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ತರುತ್ತೇವೆಯೋ ಆಗ ಸುಖ ಸಂತೋಷಗಳಿಂದ ಕೂಡಿದ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಅಲ್ಲದೆ ನಾಯಿ ಕಾಲಭೈರವ ಮತ್ತು ಶನಿ ದೇವರಿಗೆ ಬಹಳ ಪ್ರಿಯವಾದ ಪ್ರಾಣಿಯಾಗಿದೆ. ಆದ್ದರಿಂದ ನಿಮ್ಗೆ ಸಾಧ್ಯವಾದರೆ ನಾಯಿಗಳಿಗೆ ಶನಿ ದೇವರಿಗೆ ಇಷ್ಟವಾದ ಆಹಾರವನ್ನು ನೀಡುತ್ತಾ ಇರಿ. ಸಾಧ್ಯವಾದರೆ ಚಪಾತಿಗಳನ್ನು ಹಾಕಿ, ಇಲ್ಲದಿದ್ದರೆ ನಿಮ್ಮ ಮನೆಯ ಬಳಿ ಇರುವ ನಾಯಿಗಳಿಗೆ ಸ್ವಲ್ಪ ಅನ್ನವನ್ನಾದರೂ ಹಾಕಿ. ಪುಣ್ಯದ ಜೊತೆಗೆ ಶನಿ ದೇವರ ಅನುಗ್ರಹವೂ ಲಭಿಸುತ್ತದೆ.